ಹಾಯ್ ಫ್ರೆಂಡ್ಸ್, ನಮ್ಮ ಶೌರ್ಯ ಚಾನೆಲ್ಗೆ ಸ್ವಾಗತ. ಛತ್ರಪತಿ ಶಿವಾಜಿ ಮಗನಿಗೆ ಚಿತ್ರಹಿಂಸೆ ಕೊಟ್ಟ ಔರಂಗಜೇಬ್. ಕಣ್ಣುಗಳನ್ನು ಕಿತ್ತು ಮೈ ಚರ್ಮ ಸುಲಿದು ಕೊಟ್ಟರು ಚಿತ್ರಹಿಂಸೆ. ಮರ್ಮಾಂಗವನ್ನು ಸೀಳಿಬಿಟ್ಟರು. ಇತಿಹಾಸ ಮುಚ್ಚಿಟ್ಟ ನೈಜ ಘಟನೆ. ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನೀವು ಸಂಭಾಜಿ ಜೀವನ ಕುರಿತು ಬಂದಿರುವಂಥ ಚಾವಾ ಸಿನಿಮಾ ನೋಡಿದ್ರಾ ಇಲ್ವಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಇಂಪಾರ್ಟೆಂಟ್ ಆಗಿರುತ್ತೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಶೌರ್ಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಅದು 1689 ಮಾರ್ಚ್ 10ರ ಸಮಯ. ಅವತ್ತಿನ ಅಹಮದಾಬಾದ್ ನಗರದ ಬಳಿ ಇರೋ ಬಹದ್ದೂರ್ಗಢ್ ಕೋಟೆಯಲ್ಲಿ ಮೊಘಲರ ಭಾರೀ ಸೇನೆ ನೆರೆದಿತ್ತು. ಅಲ್ಲಿ ಮೊಘಲರ ಸಾಮ್ರಾಟ ಔರಂಗಜೇಬ್ ಹಾಗೂ ಅವರ ಮಕ್ಕಳು ಸೇರಿ ದೊಡ್ಡ ಸೇನೆಯೇ ಅಲ್ಲಿ ನಿಂತಿತ್ತು. ಆದರೆ ಅವರೆಲ್ಲರ ಮುಂದೆ ಎದೆ ಉಬ್ಬಿಸಿ ನಿಂತಿದ್ದ ಮರಾಠರ ಹುಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ರ ಸಂಭಾಜಿ ಮಹಾರಾಜ್. ಅವತ್ತು ಔರಂಗಜೇಬ್ ಶಂಭು ಮಹಾರಾಜನ ಮುಂದೆ ಒಂದು ಆಪ್ಷನ್ ಇಟ್ಟಿದ್ದ. ಅದೇನೆಂದರೆ, ನೀನು ಇಸ್ಲಾಂ ಧರ್ಮಕ್ಕೆ ಸೇರುವುದಾದರೆ ನಿನ್ನನ್ನು ಬಿಟ್ಟು ಬಿಡ್ತೀನಿ, ಇಲ್ಲವಾದರೆ ನಿನ್ನ ಸಾವು ಎಷ್ಟು ಭಯಂಕರವಾಗಿರುತ್ತೆ ಅನ್ನೋದನ್ನು ನನಗೆ ಹೇಳೋದಕ್ಕೂ ಸಾಧ್ಯವಾಗೋದಿಲ್ಲ ಅಂತ ಹೇಳ್ತಾನೆ ಔರಂಗಜೇಬ್. ಆ ಸಮಯದಲ್ಲಿ ಅಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಅದನ್ನು ಒಪ್ಪಿಕೊಂಡು ಬಿಡ್ತಿದ್ರೋ ಏನು. ಆದರೆ ಅಲ್ಲಿದ್ದದ್ದು ಛತ್ರಪತಿ ಶಿವಾಜಿಯ ಮಗ. ಅದು ಹೇಗೆ ತಾನೇ ಆ ಮೊಘಲ್ ಸಾಮ್ರಾಟನ ಮಾತುಗಳನ್ನು ಒಪ್ಕೋತಾನೆ ಹೇಳಿ? ಹೀಗಾಗಿ ನಿನ್ನ ಮಾತಿಗೆ ಬೆಲೆ ಕೊಡುವುದಕ್ಕೆ ಸಾಧ್ಯವಿಲ್ಲ. ಸಾವಿನ ಕೊನೆಯ ಘಟಕಕ್ಕೆ ಬಂದಿದ್ದಂಥ ಇದೇ ಛತ್ರಪತಿ ಸಂಭಾಜಿ ರಾಜೇ ಮೊಘಲ್ ರಾಜನಾಗಿದ್ದ ಔರಂಗಜೇಬನಿಗೆ ಒಂದು ಆಪ್ಷನ್ ಕೊಡ್ತಾನೆ. ನೀನೇ ನನ್ನ ಧರ್ಮಕ್ಕೆ ಕನ್ವರ್ಟ್ ಆಗು, ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೇನೆ ಅಂತ ಔರಂಗಜೇಬನಿಗೆ ಮರಳಿ ಆಪ್ಷನ್ ಕೊಟ್ಟಂಥ ವೀರಯೋಧ ಈತ. ಇದರಿಂದ ಔರಂಗಜೇಬನ ಪಿತ್ತ ನೆತ್ತಿಗೇರುತ್ತದೆ. ಹೀಗಾಗಿ ಮೊಘಲ್ ಸೈನಿಕರು ಶಂಭುವಿಗೆ ಚಿತ್ರಹಿಂಸೆ ಕೊಡ್ತಾರೆ. ರಾತ್ರಿ ಇಡೀ ಈತನನ್ನು ಪರಿಪರಿಯಾಗಿ ಕಾಡ್ತಾರೆ. ಆತನ ಕಣ್ಣುಗಳನ್ನು ಕಿತ್ತು ನಾಲಿಗೆಯನ್ನು ಕತ್ತರಿಸಿದ್ರು, ಕೈ ಕಾಲುಗಳನ್ನು ಉಗುರುಗಳನ್ನು ಕಿತ್ತಿದ್ದು ಅವನ ದೇಹದ ಮೇಲೆ ಚರ್ಮವನ್ನೇ ಸುಲಿದು ಬಿಡ್ತಾರೆ. ಅಷ್ಟೇ ಅಲ್ಲ, ವ್ಯಾಘ್ರಕ ಅನ್ನೋ ಆಯುಧದಿಂದ ಸಂಭಾಜಿಯ ದೇಹವನ್ನು ಸೀಳಿ ಬಿಡ್ತಾರೆ. ಇಷ್ಟಾದರೂ ಸಂಭಾಜಿ ಮಾತ್ರ ಔರಂಗಜೇಬನ ಮುಂದೆ ತಲೆಬಾಗಲೇ ಇಲ್ಲ. ಹಾಗಾದರೆ ಬನ್ನಿ, ಛತ್ರಪತಿ ಶಿವಾಜಿ ಮಹಾರಾಜರ ಮಗನಾಗಿರೋ ಸಂಭಾಜಿ ರಾಜನಿಗೆ ಇಂಥ ಪರಿಸ್ಥಿತಿ ಬರೋದಕ್ಕೆ ಕಾರಣವೇನು? ಛತ್ರಪತಿ ಶಿವಾಜಿಯನ್ನು ಶ್ರೇಷ್ಠ ರಾಜನಾಗಿ ಪ್ರಪಂಚಕ್ಕೆ ಪರಿಚಯ ಮಾಡಿರುವುದು ಚಿತ್ರಕಾರರು. ಸಂಭಾಜಿಯನ್ನು ಮಾತ್ರ ಯಾಕೆ ಪ್ರಪಂಚಕ್ಕೆ ತಿಳಿಸದೆ ಹಾಗೇ ಸಮಾಧಿ ಮಾಡ್ತಾರೆ? ಈತನ ಬಗ್ಗೆ ಯಾಕೆ ಇತಿಹಾಸದಲ್ಲಿ ಸದ್ದು ಮಾಡಿಲ್ಲ ಅನ್ನೋದನ್ನು ಹೇಳ್ತೀವಿ ನೋಡಿ. ಭಾರತ ದೇಶವನ್ನು ಒಂದು ಮುಸ್ಲಿಂ ದೇಶವಾಗಿ ಬದಲಾಯಿಸುವುದೇ ಮೊಘಲ್ ರಾಜನಾಗಿದ್ದ ಔರಂಗಜೇಬನ ಕನಸಾಗಿತ್ತು. ಅದಕ್ಕಾಗಿಯೇ ಎಷ್ಟೋ ಜನ ಹಿಂದೂ ರಾಜರನ್ನು ಸೋಲಿಸಿ ಅವರ ರಾಜ್ಯಗಳಲ್ಲಿರುವ ಹಿಂದೂ ದೇವಾಲಯಗಳನ್ನು ನಾಶ ಮಾಡಿದ್ದ. ಅಲ್ಲಿನ ಜನರನ್ನು ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಬದಲಾಯಿಸಿದ್ದ. ಆದರೆ ದಕ್ಷಿಣ ಪ್ರಾಂತ್ಯದಲ್ಲಿ ಮಾತ್ರ ಔರಂಗಜೇಬನ ಆಟ ಏನೂ ನಡೆದಿಲ್ಲ.
ಯಾಕಂದ್ರೆ ಆ ಮರಾಠ ರಾಜ್ಯವನ್ನು ಆಳ್ತಾ ಇದ್ದಿದ್ದು ಮತ್ಯಾರೂ ಅಲ್ಲ, ಛತ್ರಪತಿ ಶಿವಾಜಿ ಮಹಾರಾಜ್. ಹಿಂದೂ ಧರ್ಮ ಪೂರ್ತಿಯಾಗಿ ನಾಶವಾಗುತ್ತಿರುವ ಸಂದರ್ಭದಲ್ಲಿ ಔರಂಗಜೇಬನ ದಾಳಿಯಿಂದ ಹಿಂದೂ ಧರ್ಮವನ್ನು ಉಳಿಸಿದ ಧೀರ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಶಿವಾಜಿ ತನ್ನ ಪರಾಕ್ರಮದಿಂದ ಬಹಳಷ್ಟು ಜನ ಮುಸ್ಲಿಮರನ್ನು ನಡುಗಿಸಿಬಿಟ್ಟಿದ್ರು. ಆದರೆ ಮರಾಠ ಸಾಮ್ರಾಜ್ಯವನ್ನು ಆಳ್ತಾ ಇದ್ದ ಶಿವಾಜಿ 1680ರಲ್ಲಿ ಮರಣವನ್ನಪ್ತಾರೆ. ಇದೇ ಸಮಯಕ್ಕೆ ಕಾಯ್ತಾ ಇದ್ದ ಔರಂಗಜೇಬ ಮರಾಠ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವುದಕ್ಕೆ ಇದೇ ಸರಿಯಾದ ಸಮಯ ಅಂತ ಖುಷಿ ಪಡ್ತಾನೆ. ಆದರೆ ಶಿವಾಜಿಯ ಮರಣದ ನಂತರ ಔರಂಗಜೇಬನಿಗೆ ಒಂದು ಹೆಜ್ಜೆ ಕೂಡ ಮುಂದೆ ಇಡೋಕೆ ಬಿಡಲಿಲ್ಲ. ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಶಿವಾಜಿಯ ಮಗ ಧರ್ಮವೀರ ಸಂಭಾಜಿ ಮಹಾರಾಜ್. ಛತ್ರಪತಿ ಶಿವಾಜಿ ಮಹಾರಾಜರ ಮೊದಲ ಹೆಂಡತಿಯ ಮಗನೇ ಸಂಭಾಜಿ. ಇವರ ಪೂರ್ತಿ ಹೆಸರು ಸಂಭಾಜಿ ರಾಜ್ ಭೋಸ್ಲೆ. ಕೇವಲ 2 ವರ್ಷ ವಯಸ್ಸಿನಲ್ಲಿದ್ದಾಗಲೇ ತಮ್ಮ ತಾಯಿಯನ್ನು ಕಳೆದುಕೊಳ್ಳುವ ಸಂಭಾಜಿ ತನ್ನ ಅಜ್ಜಿಯಾದ ಜೀಜಾಬಾಯಿಯ ಜೊತೆಗೆ ಬೆಳೀತಾರೆ. ಸಂಭಾಜಿ ಎಷ್ಟು ಬುದ್ಧಿವಂತ ಅಂದರೆ ಕೇವಲ 13 ವಯಸ್ಸು ಬರುವಷ್ಟರಲ್ಲಿ ಎಲ್ಲ ವಿದ್ಯೆಗಳಲ್ಲಿ ಪರಿಣಿತನಾಗಿ 13 ಭಾಷೆಗಳನ್ನು ಕಲಿತಾನೆ. ಸಂಭಾಜಿಯನ್ನು ಎಲ್ಲರೂ ಚಾವಾ ಅಂತ ಪ್ರೀತಿಯಿಂದ ಕರೆಯುತ್ತಾರೆ. ಚಾವಾ ಅಂತಂದರೆ ಮರಾಠಿಯಲ್ಲಿ ಸಿಂಹದ ಮರಿ ಅಂತ. ಸಂಭಾಜಿಗೆ ಸರಿಸುಮಾರು 9 ವರ್ಷ ವಯಸ್ಸಿದ್ದಾಗ ತನ್ನ ತಂದೆ ಶಿವಾಜಿಯ ಜೊತೆ ಔರಂಗಜೇಬ್ ಒಂದು ಬಾರಿ ಕುತಂತ್ರ ಮಾಡಿ ಊಟಕ್ಕೆ ಕರೀತಾನೆ. ಇದರಿಂದಾಗಿ ಶಿವಾಜಿ ತನ್ನ ಮಗ ಸಂಭಾಜಿಯ ಜೊತೆಗೆ ಹೋದಾಗ ಅವರನ್ನು ಔರಂಗಜೇಬ್ ಅವಮಾನಿಸಿ ಬಂಧಿಸಿ ಜೈಲಲ್ಲಿ ಹಾಕ್ತಾನೆ. ಇದರಿಂದ ಕೆಲವು ದಿನಗಳವರೆಗೆ ಕಾದು ತಂದೆಯ ಉಪಾಯದಿಂದ ಶತ್ರುಗಳ ಕಣ್ಣು ತಪ್ಪಿಸಿ ಶಿವಾಜಿ ಮತ್ತು ಸಂಭಾಜಿ ತಪ್ಪಿಸಿಕೊಳ್ತಾರೆ. ಸಂಭಾಜಿ ತನಗೆ 10 ವರ್ಷ ವಯಸ್ಸಿದ್ದಾಗಲೇ ಅಮೀರ್ ಪ್ರಾಂತ್ಯದ ರಾಜನನ್ನು ಭೇಟಿಯಾಗಿ ರಾಜ್ಯದ ಆಳ್ವಿಕೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕಲಿಸಿಕೊಡ್ತಾನೆ. 1680ರಲ್ಲಿ ಶಿವಾಜಿ ಅನಾರೋಗ್ಯದಿಂದ ಮರಣ ಹೊಂದ್ತಾರೆ. ಶಿವಾಜಿ ಮರಣದ ನಂತರ ರಾಜ್ಯಾಧಿಕಾರವನ್ನು ತನ್ನ ಮಗನಿಗೆ ಬರಬೇಕು ಅಂತ ಶಿವಾಜಿ ಎರಡನೇ ಹೆಂಡತಿ ಎಷ್ಟು ಪ್ರಯತ್ನಿಸಿದರೂ ಕೂಡ ಆ ಆಸೆ ತೀರೋದೇ ಇಲ್ಲ. ಪ್ರಜೆಗಳ ಇಷ್ಟದಂತೆ ಸಂಭಾಜಿಯೇ ಆಳ್ವಿಕೆಯನ್ನು ಮುಂದುವರಿಸುತ್ತಾನೆ. ಈ ವಿಷಯವನ್ನು ತಿಳಿದುಕೊಂಡ ಔರಂಗಜೇಬ ತಡಮಾಡದೆ ಮರಾಠ ಸಾಮ್ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಒಳ್ಳೆಯ ಅವಕಾಶ ಅಂತ ತಕ್ಷಣವೇ 4 ಲಕ್ಷ ಕುದುರೆಗಳು ಮತ್ತು ಆನೆಗಳಿಂದ 50 ಲಕ್ಷ ಸೈನ್ಯದೊಂದಿಗೆ ದಕ್ಷಿಣ ಭಾರತದ ಕಡೆ ಇರುವ ರಾಜ್ಯಗಳನ್ನು ಒಂದೊಂದಾಗಿ ಸೋಲಿಸುತ್ತಾ ಸಂಭಾಜಿಯ ರಾಜ್ಯದ ಮೇಲೆ ಯುದ್ಧಕ್ಕೆ ಬರ್ತಾನೆ. ಈ ರೀತಿ ಸಂಭಾಜಿಯ ಕೋಟೆಯನ್ನು ಮೊಘಲರು ಸಂಭಾಜಿಯನ್ನು ಸೋಲಿಸೋಕೆ 5 ತಿಂಗಳವರೆಗೂ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಸಂಭಾಜಿಯ ಕೈಯಲ್ಲೇ ಸೋತು ಹೋಗ್ತಾರೆ. ಸಂಭಾಜಿ ತನ್ನ ಹತ್ತಿರವಿರುವ ಕೇವಲ 20,000 ಜನ ಸೈನಿಕರೊಂದಿಗೆ ಔರಂಗಜೇಬನ 8 ಲಕ್ಷ ಸೈನ್ಯವನ್ನು ಸೋಲಿಸ್ತಾನೆ. ನಂತರ ಔರಂಗಜೇಬ್ ಪೋರ್ಚುಗೀಸರ ಸಹಾಯವನ್ನು ಕೇಳಿದಾಗ ಸಂಭಾಜಿ ಅವರನ್ನು ಕೂಡ ಸೋಲಿಸ್ತಾನೆ. ಕೊನೆಗೆ ಔರಂಗಜೇಬ್ ಏನು ಮಾಡೋಕ್ಕಾಗದೆ ಮರಾಠ ರಾಜ್ಯಗಳ ಮೇಲಿನ ಆಸೆಯನ್ನು ಬಿಟ್ಟು ಬಿಡ್ತಾನೆ. ಆದರೆ ಸಂಭಾಜಿ ಅಂತಂದರೆ ಇಷ್ಟವಿರದ ಈ ರಾಜಕುಟುಂಬದಲ್ಲಿರುವ ಕೆಲವರು ಅಧಿಕಾರಕ್ಕಾಗಿ ಅಂತರ್ಯುದ್ಧಗಳ ಕಾರಣದಿಂದಾಗಿ ರಹಸ್ಯವಾಗಿ ಸಂಭಾಜಿಯ ಶತ್ರುವಾಗಿರುವ ಔರಂಗಜೇಬನ ಹತ್ತಿರ ಕೈ ಜೋಡಿಸ್ತಾರೆ. ಸಂಭಾಜಿ ಮಹಾರಾಜರು ಪ್ರತಿನಿತ್ಯ ಪ್ರಯಾಣಿಸುವ ಒಂದು ರಹಸ್ಯ ಮಾರ್ಗದ ದಾರಿಯನ್ನು ಔರಂಗಜೇಬನಿಗೆ ತಿಳಿಸಿಬಿಡ್ತಾರೆ.
ಒಂದು ದಿನ ಶತ್ರುಗಳ ಕೈಗೆ ಸಂಭಾಜಿ ಸಿಕ್ಕು ಬಂದಿಯಾಗ್ತಾನೆ. ಇಸ್ಲಾಂ ಧರ್ಮಕ್ಕೆ ಬದಲಾದರೆ ಸಂಭಾಜಿಯನ್ನ ಬಿಡ್ತೀನಿ ಅಂತ ಔರಂಗಜೇಬ ಸಂಭಾಜಿಗೆ ಆದೇಶವನ್ನು ಕೊಡ್ತಾನೆ. ಆದರೆ ಸಂಭಾಜಿ ಇದಕ್ಕೆ ಒಪ್ಪುವುದಿಲ್ಲ. ಅವರ ಮುಂದೆ ಸಿಂಹದಂತೆ ನಿಂತು ಗರ್ಜಿಸುತ್ತಾನೆ. ಇದರಿಂದ ಕೋಪಗೊಂಡ ಔರಂಗಜೇಬ್ ಬಂಧಿಸಿರುವ ಸಂಭಾಜಿಗೆ ಚಿತ್ರಹಿಂಸೆ ಕೊಡ್ತಾನೆ. ಸಂಭಾಜಿಯ ಗಾಯಗಳ ಮೇಲೆ ಉಪ್ಪನ್ನು ಹಾಕ್ತಾರೆ. ಕೈಕಾಲುಗಳನ್ನು ಸ್ವಲ್ಪವೂ ಅಲುಗಾಡದಂತೆ ಗಟ್ಟಿಯಾಗಿ ಕಟ್ಟಿ ಹಿಂಸೆ ಕೊಡ್ತಾರೆ. ಕೈಕಾಲುಗಳ ಉಗುರುಗಳನ್ನು ಕಿತ್ತು ಹಾಕ್ತಾರೆ. ಸಂಭಾಜಿಯ ನಾಲಿಗೆಯನ್ನು ಕೂಡ ಕಿತ್ತು ಬಿಸಾಕ್ತಾರೆ. ಆದರೂ ಕೂಡ ಸಂಭಾಜಿಯ ಕಣ್ಣುಗಳಲ್ಲಿ ಸ್ವಲ್ಪವೂ ಕೂಡ ಭಯ ಕಾಣುವುದಿಲ್ಲ. ಇದರಿಂದ ಆತನ ಕಣ್ಣು ಗುಡ್ಡೆಗಳನ್ನು ಕಿತ್ತು ಹಾಕ್ತಾರೆ. ಇದೇ ಔರಂಗಜೇಬ್ ಪ್ರತಿದಿನ ಒಂದೊಂದು ಬೆರಳುಗಳನ್ನು ಕತ್ತರಿಸಿ ಬಿಡ್ತಾನೆ. ಬದುಕಿದ್ದಾಗಲೇ ಆತನ ಚರ್ಮವನ್ನು ಸುಲಿದು ಬಿಡ್ತಾನೆ. ಈ ರೀತಿ ಪ್ರತಿನಿತ್ಯ ಒಂದೊಂದು ಅಂಗಾಂಗಗಳನ್ನು ನಾಶ ಮಾಡ್ತಾ ಇಸ್ಲಾಂ ಧರ್ಮಕ್ಕೆ ಬದಲಾದರೆ ಬಿಡ್ತೀನಿ ಅಂತ ಹಿಂಸೆ ಕೊಡ್ತಾನೆ. ಈ ರೀತಿ ಬರೋಬ್ಬರಿ 40 ದಿನಗಳವರೆಗೆ ಬದುಕಿದ್ದಾಗಲೇ ನರಕವನ್ನು ತೋರಿಸ್ತಾನೆ. ಆದರೆ ಸಂಭಾಜಿ ಶರೀರವನ್ನು ಎಷ್ಟು ಕತ್ತರಿಸಿದರೂ ಕೂಡ ಆತನ ಧೈರ್ಯ ಸ್ವಲ್ಪವೂ ಕಡಿಮೆಯಾಗುವುದಿಲ್ಲ. ಇದರಿಂದ ಔರಂಗಜೇಬನ ಕೋಪ ಇನ್ನೂ ಜಾಸ್ತಿಯಾಗುವುದರಿಂದ ಸಂಭಾಜಿಯ ತಲೆಯನ್ನು 1689ರಲ್ಲಿ ಮಾರ್ಚ್ 11ರಂದು ಕತ್ತರಿಸಿ ಬಿಡ್ತಾನೆ. ಕೆಲವು ಜನರು ಹೇಳುವ ಪ್ರಕಾರ ಸಂಭಾಜಿ ಶರೀರವನ್ನು ತುಂಡು ತುಂಡಾಗಿ ಕತ್ತರಿಸಿ ನದಿಯಲ್ಲಿ ಹಾಕಿದಾಗ ಅಲ್ಲಿನ ಹಳ್ಳಿಯ ಜನರು ಆ ತುಂಡುಗಳನ್ನು ಶೇಖರಿಸಿ ಸಂಭಾಜಿಯ ಶರೀರವನ್ನು ಹೊಲೆದು ಅಂತಿಮ ಸಂಸ್ಕಾರ ಮಾಡಿದ್ರು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಹೋರಾಟ ನಡೆಸಿದ ಸಂಭಾಜಿಯ ಕಥೆಯನ್ನು ಚರಿತ್ರೆಯಲ್ಲಿ ಇಲ್ಲದ ಹಾಗೆ, ಇವತ್ತು ಇದರ ಬಗ್ಗೆ ತಿಳಿಯದ ಹಾಗೆ ಕೆಲವರು ಸಂಭಾಜಿ ಚರಿತ್ರೆಯನ್ನು ಸಮಾಧಿ ಮಾಡಿಬಿಡ್ತಾರೆ. ಇಂದಿಗೂ ಕೂಡ ಸಂಭಾಜಿ ಮಹಾರಾಜರು ಯಾರು ಅನ್ನೋದೇ ತಿಳಿಯದೇ ಇರುವುದು ದುಃಖಕರ ಸಂಗತಿ. ಇದೀಗ ವೀರ ಸಾಹಸವನ್ನು ಜನರಿಗೆ ತಿಳಿಸುವ ಸಿನಿಮಾ ಬಂದಿದೆ, ಅದುವೇ ಚಾವಾ. ತುಂಬ ಅದ್ಭುತವಾಗಿ ಸಂಭಾಜಿಯ ಚರಿತ್ರೆಯನ್ನು ತೋರಿಸಲಾಗಿದೆ. ನೀವೇನಾದರೂ ಇನ್ನೂ ಸಿನಿಮಾವನ್ನು ನೋಡಿಲ್ವಾ? ಈಗಲೇ ಹೋಗಿ ನೋಡಿ. ಅಂದರೆ ಇಂತಹ ಸಿನಿಮಾಗಳನ್ನು ಮಿಸ್ ಮಾಡಿಕೊಳ್ಳೇಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಲೈಕ್, ಕಾಮೆಂಟ್ ಆ್ಯಂಡ್ ಶೇರ್ ಮಾಡಿ. ನಮ್ಮ ಹೊಸ ಚಾನೆಲ್ಗೆ ಪ್ರೋತ್ಸಾಹಿಸಿ.